ಸಾಮಾಜಿಕ ಸವಲತ್ತು.
ಸರ್ಕಾರಿ ಇಲಾಖೆಗಳಲ್ಲಿರುವ ಸೇವಾ ಸೌಲಭ್ಯಗಳ ಕುರಿತ ಸರಣಿ ಕಾರ್ಯಕ್ರಮ. ಪ್ರಾಯೋಜಕರು Janadhwani ಸಮುದಾಯ ಬಾನುಲಿ ಕೇಂದ್ರ Saragur.
ತಪ್ಪದೇ ಕೇಳಿ ಪ್ರತಿ ಮಂಗಳವಾರ ಬೆಳಿಗ್ಗೆ ಹತ್ತು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಹಾಗೂ ಗುರುವಾರ ಸಂಜೆ ನಾಲ್ಕು ಗಂಟೆ ಮೂವತ್ತು ನಿಮಿಷಕ್ಕೆ.
ಪ್ರೀತಿಯ ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani Radio. ಇದು ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಎಂದಿನಂತೆ ತಮ್ಮೆಲ್ಲರಿಗೂ ಸಾಮಾಜಿಕ ಸವಲತ್ತು ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕ ಸ್ವಾಗತವನ್ನು ಕೋರುತ್ತಿದ್ದೇನೆ. ಪ್ರಿಯ ಕೇಳುಗರೆ, ಇಂದಿನ ಸಾಮಾಜಿಕ ಸವಲತ್ತು ಕಾರ್ಯಕ್ರಮದಲ್ಲಿ ರಾಜ್ಯ ಸರ್ಕಾರದ ಪ್ರಮುಖ ಯೋಜನೆಗಳಲ್ಲೂ ಅದರಲ್ಲೂ ಮಹಿಳಾ ಸಬಲೀಕರಣದ ಗುರಿ ಉದ್ದೇಶಗಳನ್ನು ಒಳಗೊಂಡಂತಹ ಪ್ರಮುಖ ಯೋಜನೆಗಳಲ್ಲಿ ಒಂದಾದಂತಹ ಕರ್ನಾಟಕ ಭಾಗ್ಯಲಕ್ಷ್ಮಿ ಯೋಜನೆ ಕುರಿತು ಒಂದಷ್ಟು ಮಾಹಿತಿಯನ್ನು ನೀಡಲು ಈ ದಿನದ ಸಾಮಾಜಿಕ ಸವಲತ್ತು ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ ರಾಜ್ಯ ಸರ್ಕಾರದ ಯೋಜನೆಗಳ ಸಲಹೆಗಾರರು ಹಾಗೂ ಮಾರ್ಗದರ್ಶಕರು ಮತ್ತು ಕರ್ನಾಟಕ ಭಾಗ್ಯಲಕ್ಷ್ಮಿ ಯೋಜನೆಯ ಅಧ್ಯಯನಕಾರರು ಆದಂತಹ ಮೈಸೂರಿನ ಡಾಕ್ಟರ್ ಜಿ ಅಚ್ಯುತರಾವ್ರವರು. ಬನ್ನಿ, ಅವರ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಈ ಯೋಜನೆಯ ಕುರಿತು ಚರ್ಚೆಯೊಂದಿಗೆ ಮತ್ತಷ್ಟು ಮಾಹಿತಿಯನ್ನು ತಿಳಿದು ಬರೋಣ. ಸರ್, ತಮ್ಮ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ ಸರ್.
ನಮಸ್ಕಾರ.
ಸರ್, ಮೊದಲಿಗೆ ಈ ಕರ್ನಾಟಕ ಭಾಗ್ಯಲಕ್ಷ್ಮಿ ಯೋಜನೆ ಅಂತದ್ದು ಬಹಳ ಪ್ರಮುಖವಾದಂಥ ಯೋಜನೆ, ರಾಜ್ಯ ಸರ್ಕಾರ ಜಾರಿಗೆ ಮಾಡಿರುವಂಥ, ಅದರಲ್ಲೂ ಬಹಳಷ್ಟು ಅನುಕೂಲವನ್ನು ಹಾಗೂ ಉಪಯೋಗವನ್ನು ಮಾಡಿಕೊಡ್ತಿರೋಂಥ ಯೋಜನೆಗಳಲ್ಲಿ ಇದು ಕೂಡ ಒಂದಾಗಿದೆ ಸರ್. ಸರ್, ಹಾಗಿದ್ರೆ ಈ ಭಾಗ್ಯಲಕ್ಷ್ಮಿ ಯೋಜನೆಯ ಹಿನ್ನೆಲೆ, ಅದರ ಪರಿಚಯವನ್ನು ಮಾಡಿಕೊಡಿ ಸರ್.
ನೋಡಿ, ನಮ್ಮಲ್ಲಿ ಏನಾಗಿದೆ, ಜನನ ಪ್ರಮಾಣ ಇದನ್ನು ನೋಡಿದಾಗ ಲಿಂಗಾನುಪಾತ ಕಡಿಮೆ ಆಗೋಗ್ಬಿಟ್ಟಿತ್ತು.
ಹ್ಞೂ
ಇದನ್ನು ಹೆಂಗಪ್ಪ ಉತ್ತೇಜಿಸೋದು ಅಂತ ನೋಡಿದಾಗ, ಈ ಹೆಣ್ಮಕ್ಳು ಹುಟ್ಟಿದಾಗ ಸಾಧಾರಣವಾಗಿ ಪೋಷಕರ ಮನಸ್ಸಲ್ಲಿ ಏನಿರ್ತಿತ್ತು ಅಂದರೆ, ಹೆಣ್ಣು ಹುಟ್ಬಿಡ್ತಾ ಅನ್ನೋ ಒಂದು ಅಸಮಾಧಾನದ ಎಲ್ಲೋ ಒಂದು ಕಡೆ ಮನಸ್ಸಲ್ಲಿ ಬರ್ತಾ ಇತ್ತು.
ಮನಸ್ಥಿತಿ. ಹ್ಞೂ
ಸೊ ಈ ಅಂಶಗಳನ್ನೆಲ್ಲ ಗಮನ ಆಮೇಲೆ ಅದರಿಂದ ಏನಾಗ್ತಾ ಇತ್ತು, ತಾಯಿ ಮೇಲೆ ತುಂಬ ಒತ್ತಡ ಬರ್ತಾ ಇತ್ತು.
ಹ್ಞೂ
ಯಾವುದೋ ಒಂದು ಮಗುಗೆ ನಾನು ಜನ್ಮ ಕೊಟ್ಟು ನಾನು ತಾಯಿ ಆದೆ ಅಂತ ಅವಳು ಸಂಭ್ರಮಿಸೋಕ್ಕೆ ಆಗ್ತಾ ಇರಲಿಲ್ಲ. ನೀನು ಗಂಡು ಮಗು ಯಾಕೆ ಇರಲಿಲ್ಲ ಅಥವಾ ಹೆಣ್ಮಗುನ ಯಾಕೆ ಹೆತ್ಬಿಟ್ಟೆ ನೀನು ಅಂತ ಹೇಳಿ ಆಕೆಗೆ ಒಂಥರ ಆರಾಮದಾಯಕ ಭಾವನೆನೇ ಕೊಡ್ತಾ ಇರಲಿಲ್ಲ. ಈ ಒಂದು ಪರಿಸ್ಥಿತಿ ಅವಾಗ ಜಾಸ್ತಿ ಇತ್ತು ಎರಡು ಸಾವಿರನೇ ಇಸ್ವಿನಲ್ಲಿ. ಆಗ ಬಾಲಕಾರ್ಮಿಕರು ಜಾಸ್ತಿ, ಮತ್ತು ಹೆಣ್ಮಕ್ಳು ಲಿಂಗ ಭ್ರೂಣನೂ ಹತ್ಯೆನೂ ಜಾಸ್ತಿ, ಆಮೇಲೆ ಶಾಲೆ ಬಿಡೋದು ಹೆಣ್ಮಕ್ಳು ಜಾಸ್ತಿ, ಆಮೇಲೆ ಬಾಲಕಾರ್ಮಿಕದಲ್ಲಿ ತೊಡಗುವ ಹೆಣ್ಮಕ್ಳು ಜಾಸ್ತಿ ಆಗ್ಬಿಟ್ಟಿದ್ರು.
ಹ್ಞೂ ಹೌದು. ಹ್ಞೂ
ಆಯಿತಾ? ಈ ಒಂದು ಅಂಶವನ್ನು ಗಮನದಲ್ಲಿಟ್ಕೊಂಡು ಉತ್ತೇಜನ ಕೊಡಲಿಕ್ಕೆ ಈ ಭಾಗ್ಯಲಕ್ಷ್ಮಿ ಯೋಜನೆಯನ್ನು ತಂದರು. ಏನಪ್ಪ ಅಂತ ಹೇಳಿದ್ರೆ, ಈ ಯೋಜನೆಯಲ್ಲಿ ಪ್ರಮುಖ ಅಂಶ ಇರೋದು ಏನಂತ ಹೇಳಿದ್ರೆ, ಪ್ರತಿ ಫಲಾನುಭವಿಗೆ ಹತ್ತು ಸಾವಿರ ರೂಪಾಯಿ ಕೊಡ್ತಾರೆ.
ಹ್ಮ್
ಮೊದಲನೇ ಮಗು ಹೆಣ್ಮಗು ಅಥವಾ ಎರಡನೇ ಮಗು ಹೆಣ್ಮಗು, ಎರಡೇ ಮಕ್ಕಳಲ್ಲಿ ಎರಡು ಹೆಣ್ಣಾಗ್ಬೋದು ಅಥವಾ ಒಂದು ಗಂಡು ಅಥವಾ ಹೆಣ್ಣಾಗ್ಬೋದು. ಒಂದು ವೇಳೆ ಮೊದಲನೇ ಸರ್ತಿ ಒಂದು ಮಗು ಆಗಿ ಎರಡನೇ ಸರ್ತಿ ಅವಳಿ ಜವಳಿ ಆಗೋಯ್ತು ಅಂತ ಇಟ್ಕೊಳ್ಳಿ, ಆ ಇಬ್ಬರಿಗೂ ಕೊಡ್ತಾಯಿದ್ರು.
ಹಾಂ
ಸೊ ಮೊದಲು ಅವಳಿ ಜವಳಿ ಆಗಿ ಆಮೇಲೆ ಒಂದು ಮಗು ಆಯಿತು ಅಂತ ಇಟ್ಕೊಳ್ಳಿ, ಅದು ಹೆಣ್ಮಗುನೇ. ಸೊ ಆ ಮಗುವನ್ನ ಸಂರಕ್ಷಣೆ ಮಾಡಬೇಕಲ್ಲ, ಯಾವ್ಯಾವುದರಿಂದ? ಮೊದಲು ಆ ಮಗುನ ರಕ್ಷಿಸಬೇಕು, ತಾಯಿನ ರಕ್ಷಿಸಬೇಕು, ಬೆಳವಣಿಗೆ ಹಂತದಲ್ಲಿ ಅದಕ್ಕೆ ನಾವು ಆರೈಕೆ ಮಾಡಬೇಕು, ಜೋಪಾನ ಮಾಡಬೇಕು. ಮಗು ಬೆಳೆದಂಗೆಲ್ಲ ಅದು ಶಾಲೆಗೆ ಹೋಗಬೇಕು, ಮತ್ತು ಶಾಲೆ ಮಧ್ಯದಲ್ಲೇ ಬಿಡಬಾರ್ದು, ಆಮೇಲೆ ಬಾಲ ಕಾರ್ಮಿಕ ಆಗಿ ಬದಲಾಗಬಾರ್ದು, ಮತ್ತು ವಯಸ್ಸಿಗೆ ಮೊದಲೇ ಮದುವೆ ಆಗಬಾರ್ದು, ಆಮೇಲೆ ವಯಸ್ಸಿಗೆ ಮೊದಲೇ ಅವಳು ತಾಯಿನೂ ಆಗಬಾರ್ದು. ಈ ಐದಾರು ಅಂಶಗಳನ್ನ, ಸಾಮಾಜಿಕ ಪ್ರಮುಖವಾದ ಅಂಶಗಳನ್ನ ಗಮನದಲ್ಲಿಟ್ಕೊಂಡು ಯಾವ ರೀತಿ ಒಂದು ಯೋಜನೆ ಮುಖಾಂತರ ನಾವು ಉತ್ತೇಜಿಸ್ಬೋದು, ಸಾರ್ವಜನಿಕ ಪ್ರಜ್ಞೆಯನ್ನು ಜಾಗೃತಿ ಮಾಡಿಸ್ಬೋದು ಅಂತ ಆಲೋಚನೆ ಮಾಡಿದಾಗ ಹುಟ್ಕೊಂಡಿದ್ದೆ ಈ ಭಾಗ್ಯಲಕ್ಷ್ಮಿ ಯೋಜನೆ. ಬಾಂಡ್ ಆ ತಂದೆ ತಾಯಿಗೆ ಈ ಹಿಂದೆಲ್ಲ ನಾವು ಗಮನಿಸಿದ್ದೀವಿ, ಆಕೆ ಗರ್ಭಿಣಿ ಆದ್ಲು ಅಂದ ತಕ್ಷಣ ಪರೀಕ್ಷೆ ಮಾಡಿ ತಾಯಿ ಕಾರ್ಡ್ ಕೊಡ್ತಾರೆ.
ಹ್ಮ್
ತಾಯಿ ಕಾರ್ಡ್ ಕೊಟ್ಟಾದ್ಮೇಲೆ ಆಕೆ ಆರೈಕೆಗಳು ಮಾಡ್ಕೋಬೇಕು, ಆಯಿತಾ? ಸೊ ಮಗು ಹುಟ್ಟೋವರೆಗೂ ಒಂದು ಆರೈಕೆ, ಮಗು ಹುಟ್ಟಾದ್ಮೇಲೆ ಇನ್ನೊಂದು ಆರೈಕೆ. ಅದಕ್ಕೆ ಕೆಲವು ಆಕೆ ರೋಗ ನಿರೋಧಕ ಸೂಜಿಗಳು ತಗೋಬೇಕು, ಪೌಷ್ಟಿಕ ಆಹಾರಗಳು ತಗೋಬೇಕು, ತೂಕ ನೋಡಬೇಕು, ಆಮೇಲೆ ರಿಸ್ಕಿ ಪ್ರೆಗ್ನೆನ್ಸಿ ಇದೆಯಲ್ವಾ ನೋಡಬೇಕು. ಅದಕ್ಕೆ ಆಕೆನ ಮೋಟಿವೇಟ್ ಮಾಡ್ದಂಗೆ ಆಗತ್ತೆ. ಇದು ಒಂದನೇದು. ಎರಡನೇದು, ಮಗು ಹುಟ್ಟಾಯಿತು, ಆಗಲೇ ಗೊತ್ತಾಗಿದ್ದು ನಿಮ್ಗೆ ಹೆಣ್ಣು ಗಂಡು ಅಂತ. ಸೊ ಹೆಣ್ಮಗು ಅಂತ ತಾರತಾರ ಮಾಡಬಾರ್ದಲ್ಲ, ಆಯಿತಾ?
ಹೌದು.
ಅದಕ್ಕೇನು ಬಾಣಂತಿ ಮತ್ತು ಹೆರಿಗೆಗೆ ಸಿಗೋ ಸೌಲಭ್ಯ ಆರೋಗ್ಯ ಇಲಾಖೆಯವ್ರು ಕೊಡೋದು ಕೊಡ್ತಾರೆ. ಆದರೆ ನಾವು ಹೇಳಿ ಹೇಳ್ತೀವಿ ಅಂದರೆ, ನಿಮ್ಮ ಮಗುಗೆ ಹೆಣ್ಣು ಮಗು ನಿನಗೆ ಭಾರ ಅಲ್ಲ, ನಿನ್ನ ಆ ಮಗುವಿನ ಹೆಸರಿನಲ್ಲಿ ನಾವು ಬಂಡವಾಳ ಹಾಕ್ತೀವಿ ಅಂತೇಳಿ ಹತ್ತು ಸಾವಿರ ರೂಪಾಯಿ ಬಾಂಡನ್ನ ಕೊಡ್ತಾರೆ.
ಹ್ಮ್
ಆ ಮಗುವಿನ ಇನ್ಸ್ಟಿಟ್ಯೂಷನಲ್ ಡೆಲಿವರಿ, ಆಸ್ಪತ್ರೆಯಲ್ಲೇ ಹೆರಿಗೆ ಆಗಬೇಕಂತ ನಿಯಮ ಇರೋದ್ರಿಂದ ಅದು ವಾಪಸ್ ಹೋಗುವಾಗ ಆವತ್ತೇ ಅದನ್ನು ಜನ್ರೇಟ್ ಮಾಡಿ ಕೊಡಬೇಕು. ಇಲ್ಲ ಅಂದರೆ ಆ ಮಗುವಿಗೆ ಒಂದು ವರ್ಷ ಆಗೋಷ್ಟೊಳಗಡೆ, ಆಯಿತಾ, ಆ ಮಗುವಿನ ಬರ್ತ್ ಸರ್ಟಿಫಿಕೇಟು, ತಾಯಿಯ I D card ಅಥವಾ ಅವ್ರಿಗೆ ಆಧಾರ್ ಕಾರ್ಡ್ ಇದ್ದರೆ ಆಧಾರ್ ಕಾರ್ಡ್ ಕೊಟ್ಟು ಅದನ್ನು ಇವ್ರು ಏನು ಮಾಡಬೇಕು ಅಂದರೆ ಅಂಗನವಾಡಿ ಟೀಚರ್ ಮುಖಾಂತರ ಅದು ಎನ್ರೋಲ್ ಆಗುತ್ತೆ.
ಹಾಂ
ಅದಾದಮೇಲೆ ಸರ್ಕಾರದ ಹಂತದಲ್ಲಿ ಅದು ದಾಖಲಾತಿ ಆಗುತ್ತೆ. ಅಲ್ಲಿಂದ ಈ ಏನು ಸರ್ಕಾರ ಹಣ ತೊಡಗಿಸತ್ತದು ಎಲ್ ಐ ಸಿನಲ್ಲಿ ಬಾಂಡ್ ಆಗುತ್ತೆ. ಎಲ್ ಐ ಸಿ ಅವರು ಇದಕ್ಕೊಂದು ಠೇವಣಿ ಪತ್ರವನ್ನು ಕೊಡ್ತಾರೆ, ಆಯಿತಾ? ಅದನ್ನು ತಾಯಿ ಇಟ್ಕೊಂಡಿರಬೇಕು. ಸೊ ಆ ಬಾಂಡ್ನಲ್ಲಿ ಏನು ಪ್ರಿಂಟ್ ಹಾಕಿದ್ದಾರೆ ಅಂದರೆ, ಆ ಮಗು ಹುಟ್ಟಿದಾಗ್ಲಿಂದ ಮೂರು ವರ್ಷದವರೆಗೂ ಯಾವ್ಯಾವ ಆರೋಗ್ಯ ಸೇವೆಗಳು ಸಿಗತ್ತೆ, ಯಾವ ಯಾವ ಚುಚ್ಚುಮದ್ದುಗಳನ್ನ ಯಾವ್ಯಾವ ತಿಂಗಳಲ್ಲಿ ಮಾಡಿಸ್ಬೇಕು, ತೂಕ ಎಷ್ಟಿರಬೇಕು, ಎಲ್ಲನೂ ಅಲ್ಲೇ ಪ್ರಿಂಟ್ ಹಾಕ್ಬಿಟ್ಟಿದ್ದಾರೆ.
ಹಾಂ
ಅಂದರೆ ಅಷ್ಟು ನಿಗಾ ಕೊಟ್ಟು ತಾಯಿಯ ಮಗುನ ಆರೈಕೆ ಮಾಡಬೇಕು.
ಹೌದು.
ಅದಾದಮೇಲೆ ಶಾಲೆಗೆ ಸೇರಬೇಕು. ಆಮೇಲೆ ಯಾವ್ಯಾವ ಥರ ಆಕೆಗೆ ವೇತನಗಳು ಸಿಗತ್ತೆ, ಪರಿಶಿಷ್ಟ ಜಾತಿ ಮಗು ಆದರೆ ಏನು, ಪರಿಶಿಷ್ಟ ವರ್ಗ ಆದರೆ ಏನು, ಅದೇನು ಅಂತ ಅದು ಅದನ್ನು ಅದರೊಳಗೆ ಪ್ರಿಂಟ್ ಹಾಕಿರ್ತಾರೆ. ಅದಾದಮೇಲೆ ಆ ಮಗು ಪ್ರೈಮರಿ ಸ್ಕೂಲ್ ಮುಗಿದು ಹೈಯರ್ ಪ್ರೈಮರಿಗೆ ಬರುತ್ತೆ, ಅವಾಗ ಏನೇನು ಸವಲತ್ತು ಸಿಗುತ್ತೆ, ಹೈಸ್ಕೂಲಿಗೆ ಬರುತ್ತೆ ಏನೇನು ಸವಲತ್ತು ಸಿಗುತ್ತೆ, ಕಾಲೇಜಿಗೆ ಬರುತ್ತೆ ಏನೇನು ಸವಲತ್ತು ಸಿಗುತ್ತೆ, ಡಿಗ್ರಿಗೆ ಬರುತ್ತೆ ಏನೇನು ಸಿಗುತ್ತೆ, ಮಾಸ್ಟರ್ ಡಿಗ್ರಿಗೆ ಬರುತ್ತೆ ಏನೇನು ಸಿಗುತ್ತೆ ಅಂತೆಲ್ಲ ಅದರಲ್ಲಿ ಪ್ರಿಂಟ್ ಮಾಡ್ಬಿಟ್ಟಿದ್ದಾರೆ ಕಾರ್ಡಲ್ಲಿ.
ಹ್ಮ್
ಸೊ ಆ ಮಗು ಓದಿದ್ರು ಅದಕ್ಕೆ ಮೋಟಿವೇಶನ್ ಬರ್ಬೋದು, ನಾನು ಸಬಲೆ, ನಾನು ಅಬಲೆ ಅಲ್ಲ, ನನ್ನ ಮೇಲೆ ಸರ್ಕಾರ ಇಷ್ಟೆಲ್ಲ ನಿಗಾ ಇಟ್ಟಿದೆ, ನನ್ನ ಕಡೆ ಗಮನ ಕೊಡ್ತಾ ಇದೆ ಅಂತ ಹೇಳಿ ಮಗುಗೆ ಒಂದು ಭದ್ರತಾ ಭಾವನೆ, ಆ ತಾಯಿಗೂ ಭದ್ರತಾ ಭಾವನೆ, ನಾವು ನಿಮ್ಮ ಜೊತೆ ಇದ್ದೀವಿ, ನೀನು ಹೆಣ್ಣು ಮಗು ಹಡೆದು ನೀನು ಅಸಹಾಯಕಳಾಗಿಲ್ಲ, ಸರ್ಕಾರದ ಜವಾಬ್ದಾರಿ ಇದೆ ಅಂತ ಕೊಡುವಂಥ ಬಾಂಡ್ ಇದು.
ಹೌದು. ಹ್ಮ್
ಸೊ ಆ ಮಗುವಿಗೆ ಹದಿನೆಂಟು ವರ್ಷ ಆಗೋವರೆಗೂ ಹಣ ಅಲ್ಲಿರುತ್ತೆ.
ಹ್ಮ್
ಅದಕ್ಕೆ ಒಂದು ಲಕ್ಷ ರೂಪಾಯಿ ಹಣವನ್ನು ಮಗು ಹೆಸರಿನಲ್ಲಿ ಬರುತ್ತೆ ಹದಿನೆಂಟು ವರ್ಷ ಆದ ತಕ್ಷಣ.
ಹದಿನೆಂಟು ವರ್ಷದ ನಂತರ. ಹ್ಮ್
ಆಯಿತಾ? ಇಲ್ಲಿ ಎರಡು ಥರ ಇದೆ. ಒಂದು ವೇಳೆ ಆ ಠೇವಣಿನ ಮುಂದುವರಿಸ್ತೀನಂದರೆ ಮರು ನೀವು ಅದರಲ್ಲೇ ಬೇಕಾದ್ರೆ ತೊಡಗಿಸ್ಬೋದು. ಇನ್ನು ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ ಆ ಮಗು ಓದಿ ಅಥವಾ ಕೆಲಸ ಮಾಡ್ತೀನಿ ಅಂದರೆ, ಅಥವಾ ಅರ್ಹ ಸಮಯದಲ್ಲಿ ಮದುವೆ ಆಗ್ತೀನಿ ಅಂದರೆ ಆ ಹಣನ ಬಿಡಿಸ್ಬಿಟ್ಟು ಬೇಕಾದರೆ ಮದುವೆ ಮಾಡ್ಬೋದು. ಮದುವೆ ಖರ್ಚಿಗೆ ಖರ್ಚಾಗತ್ತೆ. ಇಲ್ಲ ಅಂತೇಳಿದ್ರೆ ನಾನು ಓದ್ತೀನಿ ಅಂದರೆ ಒಂದು ಲಕ್ಷ ರೂಪಾಯಿನ ಬಳಸ್ಕೊಂಡು ಉನ್ನತ ಶಿಕ್ಷಣ ಮಾಡಲಿಕ್ಕೂ ಅವಕಾಶ ಇದೆ. ಎರಡೂ ಅವಕಾಶವನ್ನು ಇದರಲ್ಲಿ ಮಾಡಿಕೊಟ್ಟಿದ್ದಾರೆ. ಸೊ ಆ ಥರ ಮಗುನ ನೀವು ಹದಿನೆಂಟು ವರ್ಷ ಮಾನಿಟರ್ ಮಾಡ್ತೀರಾ, ಮೇಲುಸ್ತುವಾರಿ ಮಾಡ್ತೀರಾ, ಹುಟ್ಟದಾಗ್ಲಿಂದ ಹದಿನೆಂಟು ವರ್ಷ. ಅಷ್ಟರೊಳಗಡೆ ಅದೇನು ಹಾದೋಗುವಂಥ ಇದೆಯಲ್ಲ ಪ್ರಕ್ರಿಯೆಗಳು, ಯಾವುದು ಶಾಲೆ ಬಿಡೋದು, ಆಮೇಲೆ ಬಾಲಕಾರ್ಮಿಕರಾಗೋದು, ಅರ್ಲಿ ಮ್ಯಾರೇಜ್ ಆಗೋದು, ಅಥವಾ ಅರ್ಹ ವಯಸ್ಸಿಗಿಂತ ಮೊದಲೇ ತಾಯಿ ಆಗುವಂಥದ್ದು, ಇವೆಲ್ಲ ಸಾಮಾಜಿಕ ಪಿಡುಗುಗಳನ್ನು ನಾವು ಅಂತಿದ್ವಲ್ಲ, ಮಗುಗೆ ಅದರೆಲ್ಲ ವಿಚಾರದಲ್ಲೂ ಆರೈಕೆ ಸಿಗತ್ತೆ, ಭದ್ರತೆ ಸಿಗತ್ತೆ, ಮೇಲುಸ್ತುವಾರಿ ಸಿಗತ್ತೆ. ಇದು ಈ ಭಾಗ್ಯಲಕ್ಷ್ಮಿ ಬಾಂಡ್ ಯೋಜನೆಯ ಮುಖ್ಯ ಆಶಯ ಮತ್ತು ಗುರಿ. ಸೊ ಆ ಮಕ್ಕಳನ್ನ ಸಂರಕ್ಷಿಸಬೇಕು, ಆ ಹೆಣ್ಮಕ್ಳು ಬೇಕು ನಮ್ಮ ಸಮಾಜಕ್ಕೆ, ಇಲ್ಲಾಂದರೆ ಸಮಾಜದಲ್ಲಿ ಅಸಮತೋಲನ ಉಂಟಾಗ್ಬಿಡತ್ತೆ ಅಲ್ವಾ?
ಹ್ಮ್ ಹ್ಮ್ ಹ್ಮ್
ಸೊ ಆ ಒಂದು ಕಾಳಜಿ ಇಟ್ಕೊಂಡು ಬಂದಂಥ ಯೋಜನೆ ಇದು ಭಾಗ್ಯಲಕ್ಷ್ಮಿ ಬಾಂಡ್.
ಸರ್, ಈಗ ತಾವು ಹೇಳಿದ್ರಿ ಹೆಣ್ಣು ಮಗು ಜನನದ ಸಮಯದಲ್ಲಿ ಹತ್ತು ಸಾವಿರದ ಬಾಂಡನ್ನು ಕೊಡಲಾಗುತ್ತೆ ಅಂದಿದ್ರಿ ಸರ್. ಆ ಹತ್ತು ಸಾವಿರದ ಬಾಂಡನ್ನು ಪಡ್ಕೊಂಡ ನಂತರ ಆ ಹತ್ತು ಸಾವಿರನ ಅದೇ ಸಮಯದಲ್ಲಿ ಬಳಸ್ಕೋಬೋದಾ ಅಥವಾ ಹದಿನೆಂಟು ವರ್ಷಗಳ ಕಾಲ ಅದನ್ನು ಬಿಡಬೇಕಾ ಸರ್?
ಇಲ್ಲ, ಬಾಂಡ್ ಅಷ್ಟೇ ಅದು.
ಹಾಂ,
ಸರ್ಕಾರ ನಿಮ್ಮ ಹೆಸರಿನಲ್ಲಿ ಎಲ್ ಐ ಸಿನಲ್ಲಿ ಬಂಡವಾಳ ಹಾಕ್ಬಿಡುತ್ತೆ, ಬಂಡವಾಳ ಹಾಕ್ಬಿಡುತ್ತೆ.
ಹತ್ತು ಸಾವಿರ ಬಂಡವಾಳ ಹಾಕ್ಬೋದು.
ಆ ಬಾಂಡನ್ನು ನಿಮಗೆ ಎಲ್ ಐ ಸಿ ಅವ್ರು ಕಳಿಸ್ಕೊಡ್ತಾರೆ, ಅದು ನೀವು ಇಟ್ಕೊಂಡಿರ್ಬೇಕಷ್ಟೆ.
ಹ್ಮ್ ಹ್ಮ್
ನಿಮ್ಮ ಕೈಗೆ ನಿಮ್ಮ ಖಾತೆಗೆ ಯಾವುದೂ ಹಣ ಬರೋದಿಲ್ಲ, ಅದು ಸರ್ಕಾರ ಸರ್ಕಾರದಿಂದ ಎಲ್ ಐ ಸಿ ಖಾತೆಗೆ ಹಾಕ್ಬಿಡ್ತಾರೆ.
ಬರೋದಿಲ್ಲ, ಅದು ನೇರವಾಗಿ ಎಲ್ I C. ಹ್ಮ್
ಎಲ್ ಐ ಸಿಯಿಂದ ನಿಮ್ಗೆ ಆರು ತಿಂಗಳು ಅಥವಾ ಒಂಬತ್ತು ತಿಂಗಳಲ್ಲಿ ಆ ಬಾಂಡ್ ಬರುತ್ತೆ, ಅದು ನೀವು ಜೋಪಾನಾಗಿ ಇಟ್ಕೊಳ್ಳೋದಷ್ಟೇ ನಿಮ್ಮ ಕೆಲಸ.
ಹ್ಮ್ ಹ್ಮ್ ಹ್ಮ್
ಆ ಬಾಂಡ್ ವ್ಯಾಲಿಡಿಟಿ ಇರೋದು ಹದಿನೆಂಟು ವರ್ಷ ಆದಮೇಲೆ.
ಹ್ಮ್
ಆ ಹದಿನೆಂಟು ವರ್ಷ ಬದುಕು ಬದುಕಿರಬೇಕು, ಹದಿನೆಂಟು ವರ್ಷ ಮಗು ಓದ್ತಾ ಇರಬೇಕು, ಆಯಿತಾ? ಅವಾಗವಾಗ ಚೆಕ್ ಮಾಡ್ತಾ ಇರ್ತಾರೆ, ಆರೋಗ್ಯವಾಗಿರಬೇಕು, ಮದುವೆ ಆಗಬಾರ್ದು, ಸ್ಕೂಲ್ ಡ್ರಾಪ್ಔಟ್ ಆಗಬಾರ್ದು, ಕಾಲೇಜ್ ಡ್ರಾಪ್ಔಟ್ ಆಗಬಾರ್ದು, ಅದನ್ನೆಲ್ಲ ನೀವು ಎನ್ಶ್ಯೂರ್ ಮಾಡಬೇಕು ಎಲ್ ಐ ಸಿ ಅವ್ರಿಗೆ, ಆವಾಗಲೇ ಹಣ ಬರೋದು.
ಹ್ಮ್ ಸರ್, ಈಗ ಹದಿನೆಂಟು ವರ್ಷ ತುಂಬಿದ ನಂತರ ಒಂದು ಲಕ್ಷ ರು ಆ ಬಾಂಡ್ನ ಮುಖಾಂತರ ನಾವು ಆ ಹೆಣ್ಮಗುಗೆ ಪಡ್ಕೋಬೋದು ಅಂತ ಹೇಳಿದ್ರಿ ಸರ್.
ಹೌದು.
ಸರ್, ಈಗ ಪ್ರಸ್ತುತ ದಿನಗಳಲ್ಲಿ ಅಥವಾ ಹಲವಾರು ವರ್ಷಗಳಿಂದನೇ ಹದಿನೆಂಟು ವರ್ಷ ತುಂಬಿದ ನಂತರ ಹೆಣ್ಣು ಮಕ್ಕಳಿಗೆ ಮದುವೆ ಮಾಡುವಂಥದ್ದು ಕಾನೂನಾತ್ಮಕವೂ ಕೂಡ ಇದೆ.
ಹ್ಞೂ
ಹದಿನೆಂಟು ವರ್ಷ ತುಂಬಿದ ನಂತರ ಆ ಮಗುವಿಗೆ ಮದುವೆಯನ್ನ ಮಾಡಬೇಕಂತ ಸಂದರ್ಭದಲ್ಲಿ ಆ ಬಾಂಡನ್ನು ಈ ಮದುವೆಗೂ ಕೂಡ ಬಳಸ್ಕೋಬೋದಾ?
ಏನಕ್ಕಾರು ಬ ಹದಿನೆಂಟು ವರ್ಷ ಆದಮೇಲೆ ಹಣ ಬಂದ್ಬಿಡುತ್ತೆ.
ಹ್ಮ್
ಇನ್ನು ಒಂದು ಮಗುದು ಅಕೌಂಟ್ ಇದ್ದರೆ ಮೆಜಾರಿಟಿ ಅಕೌಂಟ್ ನೀವು ಮಾಡಿದ್ರೆ ಅಕೌಂಟಿಗೆ ಬರುತ್ತೆ, ಇಲ್ಲ ಮೈನರ್ ಅಕೌಂಟ್ ಇದ್ದರೆ ಮೈನರ್ ಅಕೌಂಟಿಗೆ ಬರುತ್ತೆ, ಇಲ್ಲ ತಂದೆ ತಾಯಿ ಅಕೌಂಟಿಗೆ ಬಂದು ಬೀಳುತ್ತೆ.
ಹ್ಮ್ hmm
ಅವತ್ತು ಅವರು they can decide, they can take a call, ನಾವೇನಕ್ಕೆ ಬಳಸ್ಬೋದು ಈ ಹಣವನ್ನು, ಆ ಸಂದರ್ಭ ನೋಡ್ಕೊಂಡು they can decide.
ಹ್ಮ್ ಹ್ಮ್
ಅಷ್ಟರೊಳಗೆ ಸರ್ಕಾರದ್ದು ಸ್ಕಾಲರ್ಶಿಪ್ ಪ್ರೋಗ್ರಾಮ್ಸು ಬಂದಿರುತ್ತೆ, ಬೇರೆ ಬೇರೆ ಉತ್ತೇಜಕ ಶಿಕ್ಷಣ ಕಾರ್ಯಕ್ರಮಗಳು ಸಿಕ್ಕಿರುತ್ತೆ, ಅದಲ್ಲದೆ ಇದು ಎಕ್ಸ್ಟ್ರಾ ಹಣ ಸಿಗತ್ತೆ.
ಹ್ಮ್ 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 ಸರ್, ಹಾಗಿದ್ರೆ ಈ ಯೋಜನೆ ಯಾವಾಗ ಜಾರಿಗೆ ಆಯಿತು ಸರ್? ಇದು ಯೋಜನೆ
ಇದು ಎರಡು ಸಾವಿರದಲ್ಲೇ ನಾವು ಶುರು ಮಾಡಿದ್ವಿ ಈ ಚಿಂತನೆ ಎಲ್ಲನೂ.
ಹ್ಮ್
ಸೊ ಆಮೇಲೆ ನಾಲ್ಕು ಎರಡು ಸಾವಿರದ ನಾಲ್ಕು ಆದಮೇಲೆ ಇದಕ್ಕೆ ಹೆಚ್ಚು ತೀವ್ರತೆ ಬಂತು, ಇದು ನಾವು ನೋಡ್ತಾ ಹೋಗ್ತಾ ಇದ್ದೀವಿ.
ಹ್ಮ್
ಸೊ ಅದಾದಮೇಲೆ ಎರಡು ಸಾವಿರದ ಆರರಲ್ಲಿ ಇದಕ್ಕೊಂದು ಅಂತಿಮ ರೂಪ ಕೊಟ್ಟು ಬಿ ಪಿ ಎಲ್ ಫ್ಯಾಮಿಲೀಸಿಗೆ ಮಾತ್ರ ಇದಿರೋದು, ಆಯಿತಾ.
ಹ್ಮ್ ಹ್ಮ್
ಬಡತನ ರೇಖೆಗಿಂತ ಕುಟುಂಬಗಳಲ್ಲಿ ಯಾರು ಈ ಹೆಣ್ಮಕ್ಳು ಜನಿಸ್ತಾರೆ ಅವ್ರಿಗೆ ಮಾತ್ರ ಅಂತ ಮಾಡಿದ್ದಾರೆ, ಅವ್ರು ಮಾತ್ರ ನೋಂದಾಯಿಸ್ಕೊಳ್ಳೋಕೆ ಇದರಲ್ಲಿ ಅವಕಾಶ ಇದೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಈ ಮಗು ಹುಟ್ಟಿದ ಒಂದು ವರ್ಷದೊಳಗಡೆ ನೀವೇನು ಮಾಡಬೇಕು, ಜನನ ಪ್ರಮಾಣ ಪತ್ರವನ್ನು ಕೊಟ್ಟು ದಾಖಲಾತಿ ಮಾಡಿಸ್ಬೇಕು.
ಹ್ಮ್
ಒಂದು ವರ್ಷ ಆದಮೇಲೆ ಕೊಡೋಕೆ ಹೋಗ್ತೀವಿ ಅಂದ್ರೆ ಆಗಲ್ಲ.
ಹ್ಮ್
ಈಗಲೂ ಅಷ್ಟೇ. ಅದಕ್ಕೆ ಈಗೇನು ಮಾಡಿಬಿಡ್ತಾರೆ, ಹೆಣ್ಮಗು ಹುಟ್ಟಿದ ತಕ್ಷಣ ಹಾಸ್ಪಿಟ್ಲಿಂದಾನೇ ಅದನ್ನು ಪ್ರೊಸೆಸ್ ಮಾಡಿಬಿಡ್ತಾರೆ.
ಹ್ಮ್
ಸೊ ಹಾಗಾಗ್ಬಿಟ್ಟು ಅದು ಇದಾಗಲ್ಲ. ಆಮೇಲೆ ಕೆಲವೊಮ್ಮೆ ಅಂಗನವಾಡಿ ಟೀಚರ್ಸ್ನಿಂದ ಮೇಲುಸ್ತುವಾರಿ ಮಾಡೋಕ್ಕೆ ಹೇಳ್ತಾರೆ, ಆಗ ಅವ್ರು ಅದನ್ನ ಮಾಡಬೇಕು.
ಹ್ಮ್ ಹ್ಮ್
ಇದು ನಾವು ಗಮನದಲ್ಲಿ ಇಟ್ಕೋಬೇಕು.
ಹ್ಮ್ ಹ್ಮ್ ಸರ್, ಈಗ ಹೆಣ್ಣು ಮಗು ಹುಟ್ಟಿದ ಒಂದು ವರ್ಷದೊಳಗಡೆನೆ ಈ ಯೋಜನೆಗೆ ಒಂದು ಅರ್ಜಿಯನ್ನು ಹಾಕ್ಬೇಕಂತ ಹೇಳಿದ್ರಿ ಸರ್.
ಹೌದು.
ಇದು ಒಂದು ವರ್ಷದೊಳಗಡೆ ಈ ಯೋಜನೆಗೆ ಅರ್ಜಿಯನ್ನು ಹಾಕಿದಂಥ ಸಂದರ್ಭದಲ್ಲಿ ಪ್ರತಿ ವರ್ಷವೂ ಕೂಡ ಅದಕ್ಕೆ ನಾವೇನಾದರೂ ಈಗ ಕೆ ವೈ ಸಿ ಮಾಡೋ ರೀತಿ ಆಧಾರ್ ಅಪ್ಡೇಟ್ ಆಗಿರ್ಬೋದು ಅಥವಾ ಬ್ಯಾಂಕ್ ಖಾತೆಯನ್ನು ಅಪ್ಡೇಟ್ ಮಾಡೋದಾಗಿರ್ಬೋದು, ಮೊಬೈಲ್ ಸಂಖ್ಯೆಯನ್ನು ಅಪ್ಡೇಟ್ ಮಾಡೋದಾಗಿರ್ಬೋದು, ಇದನ್ನು ನಿರಂತರವಾಗಿ ಏನಾದರೂ ಪ್ರತಿ ವರ್ಷ ನೋಡಬೇಕಾಗುತ್ತಾ?
ಇಲ್ಲ, ಅದಕ್ಕೆ ಕೆಲವು ನಿಯಮಗಳು ಮಾಡಿದ್ದಾರೆ.
ಹ್ಞೂ
ಕನಿಷ್ಠ ಈ ಮಗು ಎಂಟನೇ ತರಗತಿವರೆಗೂ ವಿದ್ಯಾಭ್ಯಾಸವನ್ನು ಪಡೆದಿರಬೇಕು ಮಿನಿಮಮ್.
ಎಂಟನೇ ತರಗತಿ ಹ್ಞೂ
ಆಮೇಲೆ ವ್ಯಾಸಂಗ ಮಾಡುವಾಗ ಒಂದನೇ ತರಗತಿಯಿಂದ ಐದನೇ ತರಗತಿ ವ್ಯಾಸಂಗ ಮಾಡಿರಬೇಕು.
ಹ್ಞೂ
ಒಂದು ವೇಳೆ ವಿಕಲಚೇತನ ಮಕ್ಕಳಾಗ್ಬಿಟ್ಟಿದ್ರೆ, ಅವರಿಗೆ ತೀವ್ರತರವಾದ ವಿಕಲತೆ ಇತ್ತು ಅಂತ ಇಟ್ಕೊಳ್ಳೋಣ, ಅಂಥ ಸಮಯದಲ್ಲಿ ಆಗ ಅವರು ಏನು ಮಾಡಬೇಕು, ಅದಕ್ಕೆ ಏನೇನು ಇಲಾಖೆಗಳಿಂದ ಸಾಧನ ಸಲಕರಣೆಗಳು ಕೊಡ್ತಾರೆ, ಗುರುತಿನ ಚೀಟಿ ಕೊಡ್ತಾರೆ, ಅವೆಲ್ಲ ಆ ಮಗುಗೆ ದೊರಕಿಸ್ಕೊಟ್ಟಿರಬೇಕು.
ಹ್ಞೂ
ನೋಡಿ, ನಮ್ಮ ಅನೇಕ ಸಾಮಾಜಿಕ ಕಾರ್ಯಕ್ರಮಗಳನ್ನ ಇದ್ರ ಜೊತೆಗೆ ಜೋಡಿಸಿದ್ದೀವಿ ನಾವು.
ಹ್ಞೂ
ಆ ಮಗು ಎನ್ರೋಲ್ ಆಗಲೇಬೇಕು ಶಾಲೆಗೆ, ಮತ್ತು ಎಂಟನೇ ತರಗತಿವರೆಗೂ ಓದಲೇಬೇಕು, ಎಂಟನೇ ತರಗತಿಯಿಂದ ಹದಿಮೂರು ಹದಿನಾಲ್ಕು ವರ್ಷ ಓದಲೇಬೇಕು ಅಲ್ವಾ. ಆಮೇಲೆ ಒಂದರಿಂದ ಐದನೇ ತರಗತಿ ಪಾಸಾಗಿದೆ ಅನ್ನೋದಕ್ಕೊಂದು ಸರ್ಟಿಫಿಕೇಟ್ ಕೊಡಬೇಕು.
ಹ್ಞೂ
ಇವೆಲ್ಲ ಸಿಗತ್ತೆ ದಾಖಲೆಗಳು. ಅಂದರೆ ಅಧಿಕೃತವಾಗಿ ಮಗು ಶಿಕ್ಷಣ ವ್ಯವಸ್ಥೆಯಲ್ಲಿ ತೊಡಗಿಕೊಂಡಿದೆ, ಅದರಲ್ಲಿ ಭಾಗಿಯಾಗ್ತಾ ಇದೆ ಅನ್ನೋದನ್ನು ಕನ್ಫರ್ಮ್ ಮಾಡ್ಕೊಳ್ಳೋಕ್ಕೆ, ಆಯಿತಾ, ಈ ಎಲ್ಲ ಒಂದು ಚೆಕ್ಸ್ ಆ್ಯಂಡ್ ಮೆಷರ್ಸ್ನ ಇಟ್ಟಿದ್ದಾರೆ.
ಹ್ಞೂ
ಸೊ ಅದು ತುಂಬ ಮುಖ್ಯ ಅಂತ ನಾನು ಅನಿಸುತ್ತೆ.
ಹ್ಞೂ ಸರ್, ಈ ನಿಟ್ಟಿನಲ್ಲಿ ನೋಡೋದಾದರೆ ಸ್ವತಃ ಆ ಬಿ ಪಿ ಎಲ್ ಕಾರ್ಡನ್ನು ಹೊಂದಿರುವಂತಹ ಕುಟುಂಬದವರೇ ನೇರವಾಗಿ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಎಲ್ಲ ಅವಕಾಶಗಳಿದೆ ಸರ್?
ಇದರಲ್ಲಿ ಆ ಥರದ್ದೇನಿಲ್ಲ. ಈ ಅರ್ಜಿ ನಮೂನೆಗಳನ್ನು ಒಂದು ಇದರಲ್ಲಿ ಕೊಡ್ತಾರೆ, ಅಂಗನವಾಡಿ ಟೀಚರ್ಸು, ಕಾರ್ಯಕರ್ತೆಯರು ಅಂಗನವಾಡಿ ಕೇಂದ್ರಗಳಲ್ಲಿ ಕೊಡ್ತಾರೆ.
ಹಾಂ ಹ್ಞೂ
ಆಯಿತಾ, ಈ ತಿಂಗಳಲ್ಲಿ ಎಷ್ಟು ಮಕ್ಕಳು ಆ ಥರ ಹುಟ್ಟಿಯಾರ ನಿಮ್ಮ ಪ್ರದೇಶದಲ್ಲಿದ್ದರೆ ಲಿಸ್ಟ್ ತಗೊಂಬನ್ನಿ ಅಂತಾರೆ.
ಹ್ಞೂ
ಯಾಕಂದ್ರೆ ಅವರು ಪ್ರೆಗ್ನೆನ್ಸಿ ಡೆಲಿವರಿ ಎಲ್ಲ ಮಾನಿಟ್ರ್ ಮಾಡ್ತಾ ಇರೋದ್ರಿಂದ ಅವ್ರ ಹತ್ರ ಪಟ್ಟಿ ಇರುತ್ತೆ.
ಹಾಂ
ಅಂಥದ್ದಾದ ತಕ್ಷಣ ಅವರು ಅದನ್ನು ಇದು ಮಾಡ್ತಾರೆ. ಈಗ ಆಶಾ ವರ್ಕರ್ಸು ಸೇರ್ಕೊಂಡಿದ್ದಾರೆ ಜೊತೆಗೆ.
ಹ್ಞೂ
ಸೊ ಅವರಿಬ್ಬರು ಅದನ್ನೆಲ್ಲ ರೆಡಿ ಮಾಡಿ ಅದಕ್ಕೆ ಏನೇನು ದಾಖಲೆಗಳು ಕೇಳ್ತಾರೆ ಕೊಟ್ಟು, ಮೊದಲು ತಾಯಿ ಕಾರ್ಡ್ ತೊಗೊಬಂದಿರೋದು ಪ್ರತಿ ಬೇಕು, ಅರ್ಥ ಆಯ್ತಾ?
ಹ್ಞೂ
ಆಮೇಲೆ ಜನನ ಪ್ರಮಾಣ ಪತ್ರ ತೊಗೋಬೇಕು, ಆಮೇಲೆ ಬ್ಯಾಂಕ್ ಖಾತೆನೂ ಬೇಕು.
ಹ್ಞೂ
ಅದು ಏನೇನು ಮಾಹಿತಿಗಳು ಕೇಳ್ತಾರೆ ಕೊಟ್ಟರೆ ಅದೆಲ್ಲ ಅಲ್ಲಿ ದಾಖಲಾತಿ ಆಗುತ್ತೆ, ಅಲ್ಲಿ ಹೋಗುತ್ತೆ. ಅದು ಮತ್ತೆ ಏನಾಗುತ್ತೆ, ಬಾಂಡ್ ಆಗಿಬಿಟ್ಟು ಎಲ್ ಐ ಸಿಯಿಂದ ನಿಮ್ಗೆ ನೇರವಾಗಿ ಬರುತ್ತೆ.
ಹ್ಞೂ
ಒಂದು ನಿಮ್ಮ ಅಡ್ರೆಸ್ಗಾದರೂ ಬರ್ಬೋದು, ಇಲ್ಲ ಅದು ಸಿ ಡಿ ಪಿ ಒ ಕಚೇರಿಗೆ ಬರುತ್ತೆ. ಅದು ಸಂಬಂಧಪಟ್ಟ ಅಂಗನವಾಡಿ ಟೀಚರ್ಸ್ ತಂದ್ಬಿಟ್ಟು ನಿಮಗೆ ವಿತರಣೆ ಮಾಡ್ತಾರೆ.
ಹ್ಞೂ ಹ್ಞೂ
ಸೊ ನೀವು ಒಂದು ಐದು ತಿಂಗಳು ಆರು ತಿಂಗಳಾದಮೇಲೆ ವಿಚಾರಣೆ ಮಾಡಬೇಕು, ನಂದು ಬಾಂಡ್ ಇನ್ನೂ ಯಾಕೆ ಬಂದಿಲ್ಲ ಅಂತ.
ಹ್ಞೂ
ಸುಮ್ಮನೆ ಕೂತ್ಕೋಬಾರ್ದು. ಅದು ಅಂಗನವಾಡಿಯಲ್ಲಿ ಇಡೋ ದಾಖಲೆ ಅಲ್ಲ, ಇದು ಪೋಷಕರ ಬಳಿ ಇರಬೇಕಾದ, ಜೋಪಾನವಾಗಿ ಇರಿಸಿಕೊಳ್ಳಬೇಕಾದ ದಾಖಲೆ. ಅದು ನಾವು ಮರಿಬಾರ್ದು.
ಹ್ಞೂ ಸರ್, ಈ ಯೋಜನೆ ಜಾರಿಯಾಗಿ ಹಲವಾರು ವರ್ಷಗಳೇ ಆಗಿದ್ರು ಆ ವರ್ಷದಿಂದನೂ ಕೂಡ ಈ ಪ್ರಸ್ತುತ ವರ್ಷ ಎರಡ್ ಸಾವಿರದ ಇಪ್ಪತ್ತೈದರ ತನಕನೂ ಕೂಡ ಬಾಂಡ್ನ ಮೆಚುರಿಟಿ ಅಮೌಂಟ್ ಒಂದು ಲಕ್ಷನೂ ಕೂಡ ಇದೆಯಾ ಅಥವಾ ಕಡಿಮೆ ಇತ್ತಾ, ಮತ್ತೇನಾದ್ರು ಜಾಸ್ತಿ ಆಗಿದೆಯಾ?
ಇಲ್ಲ, ಅದು ಇಷ್ಟು ಮೆಚುರಿಟಿ ಅಮೌಂಟ್ ಇಷ್ಟು ಅಂತ ಹೇಳಿ ಅದು ಡಿಕ್ಲೇರ್ ಮಾಡಿಬಿಟ್ಟಿರ್ತಾರೆ.
ಹಾಂ ಹಾಂ
ಅಷ್ಟು ಸಂಸ್ಥೆಯವ್ರು ಕೊಡ್ತಾರೆ.
ಹ್ಞೂ
ಅದ್ರ ಲಾಭ ಆಗಲಿ ನಷ್ಟ ಆಗಲಿ ಅದು ಅವ್ರಿಗೆ ಬಿಟ್ಟಿದ್ದು.
ಹ್ಞೂ
ಬಟ್ ನಿಮ್ಗೇನೊಂದು ಅಶ್ಯೂರೆನ್ಸ್ ಕೊಟ್ಟಿದ್ದಾರೆ ಅಷ್ಟು ಹಣ ಬಂದೇ ಬರುತ್ತೆ. ಅದು ಲಾಭ ಆಗಲಿ ನಷ್ಟ ಆಗಲಿ ಅದಕ್ಕೂ ನಮಗೂ ಸಂಬಂಧ ಇಲ್ಲ.
ಹ್ಞೂ
ಏನೋ ಅವ್ರು ಭರವಸೆ ಕೊಟ್ಟಿದ್ದಾರೆ ಅಷ್ಟು ಹಣ ನನಗೆ ಸಿಕ್ಕೇ ಸಿಗತ್ತೆ.
ಹ್ಞೂ ಹ್ಞೂ ಸೊ ಈಗ ಹಣದ ಮೌಲ್ಯನೂ ಕೂಡ ಒಂದೊಂದು ಸಂದರ್ಭದಲ್ಲಿ ಕಡಿಮೆ ಆಗೋದನ್ನು, ಹಣದುಬ್ಬರವನ್ನು ಗಮನಿಸ್ತಾ ಬಂದಂಥ ಸಂದರ್ಭದಲ್ಲಿ ಮುಂದಿನ ವರ್ಷಗಳಲ್ಲಿ ಈ ಯೋಜನೆಯ ಮೆಚುರಿಟಿ ಅಮೌಂಟ್ ಕೂಡ ಮತ್ತೆ ಜಾಸ್ತಿ ಆಗೋ ಏನಾದರೂ ಸಂಭವ ಇದೆಯಾ ಸರ್?
ಅದ್ರ ಬಗ್ಗೆ ನಂಗೆ ಇದುವರೆಗೂ ಏನು ಮಾಹಿತಿ ಸಿಕ್ಕಿಲ್ಲ.
ಹ್ಞೂ
ಇದನ್ನು ನಾವು ಆ ನೀತಿ ನಿರೂಪಕರಲ್ಲಿ ಚರ್ಚೆ ಮಾಡಿ ಅವ್ರ ಗಮನ ಸೆಳೀಬೇಕು.
ಹ್ಞೂ
ಇದೊಂದು ಪ್ರಮುಖವಾದ ಅಂಶವನ್ನು ನೀವು ನನ್ನ ಗಮನಕ್ಕೆ ತಂದಿದ್ದೀರಾ, ಅದು ಖಂಡಿತ ಮಾಡಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ.
ಹ್ಞೂ ಹ್ಞೂ ಹಾಂ
ಇದೊಂದು ಮಾದರಿ ಯೋಜನೆ, ಇಡೀ ದೇಶದಲ್ಲಿ ಇದೊಂದು ಮಾದರಿ ಯೋಜನೆ.
ಹ್ಞೂ
ಮತ್ತು ಪ್ರಪ್ರಥಮವಾಗಿ ಕರ್ನಾಟಕದಲ್ಲಿ ಹೆಣ್ಣು ಭ್ರೂಣ ಹತ್ಯೆ ತಡಿಲಿಕ್ಕೆ ಮತ್ತು ಹೆಣ್ಣು ಮಕ್ಕಳ ಜನನವನ್ನು ಪ್ರೋತ್ಸಾಹಿಸಲಿಕ್ಕೆ ಅವರಿಗೆ ಅಗತ್ಯವಾದ ಸಂರಕ್ಷಣೆ ಪ್ರೋತ್ಸಾಹಕಗಳು ಮಾಡಲಿಕ್ಕೆ ಈ ಯೋಜನೆ ನಿಜವಾಗಲೂ ಒಂದು ಮೈಲಿಗಲ್ಲಾಗಿದೆ.
ಭ್ರೂಣ ಹತ್ಯೆ. ಹ್ಞೂ ಹ್ಞೂ ಹ್ಞೂ
ಅದನ್ನು ನಾವು ಅಪ್ರಿಷಿಯೇಟ್ ಮಾಡಬೇಕು.
ಹ್ಞೂ ಹ್ಞೂ
ಹಾಗಾಗಿ ತುಂಬ ಭಾಗ್ಯಲಕ್ಷ್ಮಿ ಹೆಣ್ಮಕ್ಳನ್ನ ನಾವು ನೋಡ್ತೀವಿ ಈಗ ಎಲ್ಲ ಕಡೆ ಹಳ್ಳಿಗಳಲ್ಲಿ ಹೋದ.
ಹ್ಞೂ
ಆಮೇಲೆ ಸೇರಿಸ್ಕೊಂಡ್ರು ಮಡಿಲು ಕಿಟ್ ಕೊಡಬೇಕಂತ ಮಾಡಿದ್ರು ಆರೋಗ್ಯ ಇಲಾಖೆಯವರು.
ಹ್ಞೂ
ಅದು ಗಂಡ್ಮಗು ಇರಲಿ ಹೆಣ್ಮಗು ಇರಲಿ. ಸೊ ಅವಳಿಗೊಂಥರ ಸಂಭ್ರಮ ತಾಯಿಗೆ ಹೋಗುವಾಗ, ಒಂದು ಪ್ರೌಡ್ ಫೀಲಿಂಗು ಅಲ್ಲ, ಹೆಮ್ಮೆ, ಒಂದು ಮಗುಗೆ ತಾಯಿ ಆಗಿದ್ದೀನಿ. ಸೊ ಹೆಣ್ಮಗು ಅಂತ ಅವಳು ದುಃಖನ ಪಡಬೇಕಾಗಿಲ್ಲ, ಯಾಕೆ ಆ ಕಿಟ್ಟು ಕೊಟ್ಟಿದ್ದಾರೆ, ಜೊತೆಗೆ ಈ ಬಾಂಡು ಬರುತ್ತೆ.
ಬಾಂಡ್ ಕೊಟ್ಟಿದ್ದಾರೆ.
ಅದಾದಮೇಲೆ ಆಕೆಗೆ ಜನನಿ ಸುರಕ್ಷಣಾ ಯೋಜನೆಯಲ್ಲಿ ಸಿಗೋ ಸೌಲಭ್ಯಗಳು ಸಿಗತ್ತೆ. ಹಾಗಾಗಿ ಅವಳು ಗರ್ಭಿಣಿಯಾಗಿ, ಬಾಣಂತಿಯಾಗಿ, ತಾಯಿಯಾಗಿ ಅವಳು ಅಸಹಾಯಕಳಾಗೋ ಅವಶ್ಯಕತೆ ಇಲ್ಲ.
ಹ್ಮ್
ಈ ಎಲ್ಲ ಸಾಮಾಜಿಕ ಅಂಶಗಳನ್ನ ಬಳಸ್ಕೊಂಡು ಆ ಒಂದು ಸಂಕಷ್ಟ ಪರಿಸ್ಥಿತಿಯಿಂದ ಅವಳು ಮೇಲಕ್ಕೆ ಬರಲಿಕ್ಕೆ ಏನೋ ಇದೊಂದು ಒಳ್ಳೆ ಕಾರ್ಯಕ್ರಮ ಅಂತ ನಾನು ಭಾವಿಸ್ತೀನಿ.
ಹ್ಮ್ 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 ಹೌದು.
ಕಾರಣ ಆಗಿದೆ ಖಂಡಿತ. ಇದು ಕೆಳ ಹಂತದಲ್ಲಿ ಕಟ್ಟಕಡೆಯ ವ್ಯಕ್ತಿ ಮುಟ್ಲಿಕ್ಕೆ ಇದು ತುಂಬ ಸಹಾಯ ಆಗಿದೆ.
ಹ್ಮ್ ಹ್ಮ್
ಅದಾದಮೇಲೆ ನಗು ಮಗು ಅಂತ ಒಂದು ಯೋಜನೆ ಬಂತು, ನೋಡಿದ್ದೀರಾ?
ಹೌದು.
ಬಾಣಂತಿ ಮತ್ತು ತಾಯಿನ ಮನೆಯವ್ರಿಗೂ ಬಿಟ್ಟು ಬರ್ತೀವಿ ಅಂತ ಒಂದು ವೆಹಿಕಲ್ ಇಟ್ಟಿದ್ರು, ತಾಲೂಕು ಹಾಸ್ಪಿಟ್ಲ್ಗಳಲ್ಲಿರೋದು ಇದು.
ಹ್ಮ್ ಇದೆ ಇದೆ ಸರಿ.
ಇದು ಈಗಲೂ ಇದೆ. ಅದು ಒಂಥರ ಹೆಮ್ಮೆ ಅಲ್ವಾ, ಮಗು ಬರ್ತಾ ಇದೆ, ಬಾಣಂತಿ ಬರ್ತಾ ಇದ್ದಾಳೆ ಅಂದರೆ ಸಂಭ್ರಮ ಪಡಲಿಕ್ಕೊಂದು ಅವಕಾಶ.
ಹ್ಮ್ ಹ್ಮ್ ಹ್ಮ್
ಸೊ ಅದೊಂದು ಯೋಜನೆ ಆಮೇಲೆ ಇದ್ರ ಜೊತೆಗೆ ಸೇರಿಸ್ಕೊಂಡ್ರು.
ಹ್ಮ್
ಸೊ ಈ ಥರ ಅನೇಕ ವಿಚಾರಗಳಿಂದಾಗಿ ಇದೆ ಮಹಿಳೆಯನ್ನು ನಾವು ಆದ್ಯತೆ ಮೇಲೆ ಮತ್ತು ಆಕೆಗೆ ಪ್ರಾಮುಖ್ಯತೆ ಕೊಡಬೇಕು ಅನ್ನೋ ಅಂಶನ ಸಮಾಜದಲ್ಲಿ ಮುನ್ನೆಲೆ ತರಲಿಕ್ಕೆ ಇದು ಕಾರಣ ಆಗಿದೆ.
ಹ್ಮ್ ಹ್ಮ್
ಆ ವಿಷಯದಲ್ಲಿ ಭಾಗ್ಯ ಲಕ್ಷ್ಮಿ ಬಾಂಡ್ ಕರ್ನಾಟಕದ ಯೋಜನೆ ಇದೆಯಲ್ಲ, ಇದೊಂದು ರಾಷ್ಟ್ರಕ್ಕೆ ಮಾದರಿ ಅಂತ. ಇದು ನೋಡಿಕೊಂಡೇ ಆಮೇಲೆ ಕೇಂದ್ರ ಸರ್ಕಾರ ಎರಡು ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಬೇಟಿ ಬಚಾವೋ ಪಡಾವೋ ಅಂತ ಒಂದು ಕಾರ್ಯಕ್ರಮವನ್ನು ಡೆವಲಪ್ ಮಾಡಿದ್ದಾರೆ.
ಬೇಟಿ ಪಡಾವ್
ಅದು ಈಗ ಎಲ್ಲಿ ಹೆಣ್ಣು ಮಕ್ಕಳ ಭ್ರೂಣಹತ್ಯೆ ಜಾಸ್ತಿ ಇದೆ, ಮಹಿಳಾ ಅನುಪಾತ ಲಿಂಗಾನುಪಾತ ಕಡಿಮೆ ಇದೆ ಅಂಥ ರಾಜ್ಯಗಳಲ್ಲಿ ವ್ಯಾಪಕವಾಗಿ ಮಾಡಿ ಈಗ ದೇಶದಾದ್ಯಂತ ಎಲ್ಲ ರಾಜ್ಯಗಳಲ್ಲೂ ಮಾಡ್ತಾ ಇದ್ದಾರೆ. ಯಾವ ಜಿಲ್ಲೆ, ಯಾವ ತಾಲೂಕು, ಯಾವ ಸಮುದಾಯಗಳಲ್ಲಿ ಇದು ಕಡಿಮೆ ಇದೆ, ಲಿಂಗಾನುಪಾತ ಸಮಸ್ಯೆ ಇದೆ, ಅಲ್ಲೆಲ್ಲ ಈ ಕಾರ್ಯಕ್ರಮಗಳು ಚಾಲನೆಯಾಗಿ ಮಹಿಳೆಯರ ಹಿರಿಮೆ, ಗೌರವ, ಅವರ ಸ್ಥಾನಮಾನ ಮತ್ತಷ್ಟು ಬಲಪಡಿಸಲಿಕ್ಕೆ, ಗಟ್ಟಿಗೊಳಿಸಲಿಕ್ಕೆ ಇದು ಕಾರಣ ಆಗಿದೆ.
ಹ್ಮ್ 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 ಭಾಳ ಸಂತೋಷ ಸರ್. ಸಾಕಷ್ಟು ವಿಚಾರಗಳನ್ನು ಈ ಭಾಗ್ಯಲಕ್ಷ್ಮಿ ಯೋಜನೆಯ ಕುರಿತು, ಇದರಿಂದ ಆಗುವಂಥ ಅನುಕೂಲಗಳ ಕುರಿತು, ಇದರಿಂದ ಒಂದು ಹೆಣ್ಣು ಮಗುವಿನ ಭವಿಷ್ಯಕ್ಕೆ ಇದು ಎಷ್ಟೆಲ್ಲ ಅನುಕೂಲ ಆಗುತ್ತೆ ಅನ್ನೋ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ತಾ ಬಂದ್ರಿ.
ಇದು ಹೆಣ್ಣುಮಕ್ಕಳ ಭವಿಷ್ಯ ಮತ್ತು ಅವರ ಭದ್ರತೆಗೊಂದು ಬುನಾದಿ ಈ ಭಾಗ್ಯಲಕ್ಷ್ಮಿ ಬ್ಯಾಂಡ್.
ಹೌದು.
ಯಾಕಂದರೆ ಎಲ್ಲರೂ ಆ ಮಗುನ ಕಾಳಜಿ ಮಾಡ್ತಾರೆ ಮತ್ತು ಎಲ್ಲೂ ಎಲ್ಲೂ ಇದು ನಿರ್ಲಕ್ಷ್ಯಕ್ಕೊಳಗಾಗೋ ಅವಶ್ಯಕತೆ ಇಲ್ಲ.
ಹ್ಮ್
ಸರ್ಕಾರದ ವಾಗ್ದಾನ ಅದು. ಸೊ ಆ ನಿಟ್ಟಿನಲ್ಲಿ ನಾವು ಯೋಚನೆ ಮಾಡಬೇಕು.
ಹ್ಮ್ ಸರ್, ಅದೇ ರೀತಿ ಈಗ ಕರ್ನಾಟಕ ಭಾಗ್ಯಲಕ್ಷ್ಮಿ ಯೋಜನೆ ಅನ್ನೋಂಥದ್ದು ಒಂದು ಹೆಣ್ಣು ಮಗುವಿನ ಒಂದು ಸಮಗ್ರ ಒಂದು ಬೆಳವಣಿಗೆ ಮತ್ತು ಅದರ ಭವಿಷ್ಯ ದೃಷ್ಟಿಯಿಂದ ಒಂದು ಇದೊಂದು ಯೋಜನೆ ಆಯಿತು ಸರ್. ಸರ್, ಅದೇ ರೀತಿ ಗಂಡು ಮಗುವಿಗೆ ಏನಾದರೂ ಒಂದು ಶೈಕ್ಷಣಿಕ ಅಭಿವೃದ್ಧಿ ಆಗೋ ನಿಟ್ಟಿನಲ್ಲಾಗಿರ್ಬೋದು, ಅದರ ಭವಿಷ್ಯಕ್ಕೆ ಯಾವ್ದಾದ್ರು ಒಂದು ಯೋಜನೆ ಪ್ರಸ್ತುತವಾಗಿ ಇದೆಯಾ ಅಥವಾ ಮುಂದೆ ಬರುವಂಥ ಯಾವ್ದಾದ್ರು ಇದೆ?
ಯಾವುದು ಯಾವುದೂ ಇಲ್ಲ.
ಹಾಂ
ತಾಯಿಗೆ ಸಿಗೋದು ಬಿಟ್ಟರೆ, ಆಮೇಲೆ ಉಚಿತವಾಗಿ ಅದಕ್ಕೆ ರಾಷ್ಟ್ರೀಯ ಲಸಿಕಾ ಯೋಜನೆಯಲ್ಲಿ ಸಿಗುವ ಲಸಿಕೆಗಳು ಬಿಟ್ಟರೆ, ಪೌಷ್ಟಿಕ ಆಹಾರದ ಬೆಂಬಲ ಬಿಟ್ಟರೆ, ಆರೋಗ್ಯದ ಬೆಂಬಲ ಬಿಟ್ಟರೆ ಇನ್ಯಾವುದೂ ಇಲ್ಲ.
ಹಾಂ ಹ್ಞೂ ಹ್ಞೂ ಹ್ಞೂ
ಮತ್ತು ಇನ್ನು ಶಾಲೆಗೆ ಸೇರಿದ ಮೇಲೆ ಬಿಸಿ ಊಟ, ಮತ್ತು ಅಲ್ಲಿ ಶಾಲಾ ಆರೋಗ್ಯ ಕಾರ್ಯಕ್ರಮ, ಮತ್ತು ನೋಟ್ ಪುಸ್ತಕ, ಸಮವಸ್ತ್ರ, ಪೂರಕ ಶೈಕ್ಷಣಿಕ ಸೌಲಭ್ಯಗಳು ಅವೆಲ್ಲ ಗಂಡು ಮಗುಗೂ ಸಿಗತ್ತೆ, ಹೆಣ್ಮಗುಗೂ ಸಿಗತ್ತೆ.
ಹ್ಞೂ ಹ್ಞೂ ಹ್ಞೂ
ಇಬ್ಬರು ಸಮಸಮಾನವಾಗಿ ಬೆಳಿಬೋದು.
ಹ್ಞೂ ಹ್ಞೂ
ಬದಲಿ ಇಲ್ಲಿ ತಾರತಮ್ಯದ ಇಶ್ಯೂ ಇದೆಯಲ್ಲ ಹೆಣ್ಮಕ್ಳಲ್ಲಿ, ಅವಳು ಬೇಡಲೇ ಬೇಡ, ಅವಳು ಹುಟ್ಟಿದ್ದೇ ನಮಗೊಂದು ಬರ್ಡನ್ನು ಇದೆಯಲ್ಲ, ಅವಳು ಬರ್ಡನ್ ಮಾಡ್ಕೊಳ್ಳೋದು ಬೇಡ, ಅವಳು ನಿನ್ನ ಆಸ್ತಿ ಆಗ್ತಾಳೆ, ಅವಳಿಗೂ ಸಮವಾಗಿ ಬದುಕಲಿಕ್ಕೆ ಅವಕಾಶ ಇದೆ ಅಂತ ಒಂದು ಕಾರ್ಯಕ್ರಮದ ಮುಖಾಂತರ ಹೇಳಲಿಕ್ಕೆ ನಾವು ಪ್ರಯತ್ನ ಮಾಡಿದ್ದೀವಲ್ಲ, ಅದು ತಳಮಟ್ಟದಲ್ಲಿ ತುಂಬ ಪರಿಣಾಮ ಬೀರಿದೆ.
ಹೌದು, ಲಿಂಗಾನುಪಾತ ಸರ್. ಹೌದು. ಹ್ಞೂ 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 ಹ್ಞೂ
ಈ ತಾರತಮ್ಯ ಅನ್ನೋದೇನು ಬಡವರಲ್ಲೇ ಅಂತಲ್ಲ, ಸಾಹುಕಾರ ಮನೆಗಳಲ್ಲೂ ಆಗಿದೆ.
ಹ್ಞೂ
ಬಟ್ ಈಗೊಂದು ಜಾಗೃತಿ ಜಾಸ್ತಿ ಇರೋದ್ರಿಂದ ಮಹಿಳೆಯರಲ್ಲಿ, ಗಂಡ್ಮಗು ಆಗಲಿ ಹೆಣ್ಮಗು ಆಗಲಿ, ನಾವು ತಂದೆ ತಾಯಿ ಪೋಷಕರಾಗಿದ್ದೀವಲ್ಲ, ಅದು ಸಂಭ್ರಮಿಸಬೇಕು ಅನ್ನೋ ಮನೋಭಾವ ಈಗ ಬಂದಿದೆ.
ಹ್ಮ್. ಹೌದು.
ಆದರೂ ಕೆಲವು ಮನೆಗಳಲ್ಲಿ ಇನ್ನೂ ಈ ಥರ ನೀಚ ಮನೋಭಾವ ಇದೆ.
ಹ್ಮ್.
ಅದು ಕಾಲಾನುನಂತರನೇ ಕಡಿಮೆ ಆಗಬೇಕು.
ಹ್ಮ್.
ಮತ್ತು ಅದಕ್ಕೆ ಪರಿಣಾಮಕಾರಿಯಾದ ಈ ಥರ ಸಾಮಾಜಿಕ ಬೆಂಬಲ ಕಾರ್ಯಕ್ರಮಗಳಿದ್ದರೆ ಮಾತ್ರ ಮಹಿಳೆಗೆ ಅದೊಂದು ಆಶಾದಾಯಕ ಆಗ್ತದೆ.
ಹ್ಮ್.
ಇಲ್ಲಾಂದರೆ ಅವಳು ಆಶಾದಾಯಕ ಆಗಲ್ಲ.
ಹ್ಮ್.
ಅವಳು ಯಾವಾಗಲೂ ಒಂದು ಕೊರತೆಯಲ್ಲೇ ಇರಬೇಕು ಅಥವಾ ನೋವನ್ನು ಸಹಿಸ್ಕೊಂಡೇ ಇರಬೇಕಾಗತ್ತೆ.
ಹ್ಮ್.
ಸೊ ಅದಕ್ಕೆ ಒಂದು ಪರಿಹಾರ ಈ ಭಾಗ್ಯಲಕ್ಷ್ಮಿ ಬಾಂಡ್.
ಹ್ಮ್. ಹ್ಮ್.
ಅವಳು ಹೆಮ್ಮೆಯಿಂದ ಹೇಳ್ಕೊಬೋದು, ನನಗೆ ಹೆಣ್ಮಗು ಆಗಿದೆ, ನಾನು ನೋಡ್ಕೊತೀನಿ, ನಂಗೆ ಇಷ್ಟೆಲ್ಲ ಬೆಂಬಲ ಸಿಗ್ತಾ ಇದೆ ಅಂತ ಹೇಳ್ಕೊಳ್ಳಿಕ್ಕಿಲ್ಲ ಅವಕಾಶ ಇದೆ.
ಹ್ಮ್. ಜೊತೆಗೆ ಸುಕನ್ಯಾ ಸಮೃದ್ಧಿ ಯೋಜನೆಯ ಕೂಡ ಸೌಲಭ್ಯವನ್ನು ಈ ಹೆಣ್ಣು ಮಗುವಿಗೆ ಪಡಿಸ್ಕೋಬೋದು.
ಹೆಣ್ಣು ಮಗು ಅದು ಸುಕನ್ಯಾ ಸಮೃದ್ಧಿ ಯೋಜನೆ ಬೇರೆ. ಇದು ಪೋಸ್ಟ್ ಆಫೀಸಲ್ಲಿ ಆ ಹೆಣ್ಣು ಮಗುವಿಗೆ ಹುಟ್ಟಿದ ಮೇಲೆ ಒಂದು ವರ್ಷ ಆದಮೇಲೆ, ಅಂದರೆ ಒಂದು ವರ್ಷ ಆದಮೇಲೆ ಬದುಕಿದೆ ಅಂತ ಕನ್ಫರ್ಮೇಷನ್, ಆರೋಗ್ಯವಾಗಿದೆ ಅಂತ ಒಂದು ವರ್ಷ ಆದಮೇಲೆ ಆ ಮಗುವಿನ ಹೆಸರಿನಲ್ಲಿ ನೀವು ತೊಡಗಿಸ್ಬೇಕು.
ಹೌದೌದು. ಹೌದು. ಹ್ಮ್. ಹ್ಮ್. ಹಾ. ಹ್ಮ್.
ಅಲ್ಲಲ್ಲೂ ಅಷ್ಟೇ ಇಷ್ಟು ವರ್ಷ ಅಂತ ತೊಡಗಿಸ್ತೀರ, ಅದಾದಮೇಲೆ ಹದಿನೆಂಟು ವರ್ಷಕ್ಕೊಮ್ಮೆ ಹಣವನ್ನು ಡ್ರಾ ಮಾಡ್ಕೋಬೋದು.
ಹ್ಮ್.
ಮುಂದುವರಿಸ್ತೀನಿ ಅಂದರೆ ಮಗುವಿನ ಇಪ್ಪತ್ತೊಂದು ವರ್ಷಕ್ಕೆ ಬೇಕಾದ್ರೂ ನೀವು ಡ್ರಾ ಮಾಡ್ಕೋಬೋದು.
ಹ್ಮ್.
ಸೊ ಹದಿನೆಂಟು ವರ್ಷಕ್ಕೆ ಉನ್ನತ ಶಿಕ್ಷಣಕ್ಕೆ ಬೇಕಾದರೂ ಹಣ ಸಿಗತ್ತೆ, ಅಥವಾ ಮದುವೆ ಆಗ್ತಾಳ ಮಗು ಅಂತ ಹೇಳೋದು ಅದಕ್ಕಾದ್ರೂ ಬಳಸ್ಕೋಬೋದು.
ಹ್ಮ್.
ಯಾಕಂದರೆ ಹೆಣ್ಮಗು ಮದುವೆ ಖರ್ಚು ಮಾಡಬೇಕು ಅನ್ನೋದು ಒಂದು ಪದ್ಧತಿ ಬಂದ್ಬಿಟ್ಟಿದೆ, ಆಯಿತಾ. ಈ ಕೆಲವು ಮನೆಗಳಲ್ಲಿ ಗಂಡ್ಮಕ್ಳ ಮನೆಯಲ್ಲೂ ಖರ್ಚು ಮಾಡ್ತಾ ಇದ್ದಾರೆ, ಅವರೇ ಮದುವೆ ಖರ್ಚಾಕಿ ಮದುವೆ ಮಾಡ್ಕೊಳ್ತಾ ಇರೋ ಪದ್ಧತಿಗಳು ಕೆಲವು ಸಮುದಾಯಗಳಲ್ಲಿದೆ.
ಹ್ಮ್.
ಅದು ಒಳ್ಳೇದು, ಅದು ಆರೋಗ್ಯಕರ. ಅದು ಎರಡು ಸಮವಾಗಿ ಹಾಕ್ಕೊಂಡು ಮಾಡ್ತಾ ಇರೋರು ಇದ್ದಾರೆ.
ಹ್ಮ್.
ಅದೆಲ್ಲ ಈಗ ರೂಪಾಂತರಗಳಾಗ್ತಾ ಇದೆ.
ಹ್ಮ್.
ಎಲ್ಲ ಅದನ್ನು ನಾವು ಹಂಗೆ ಕಂಟಿನ್ಯೂ ಮಾಡ್ತೀವಂದರೆ ಇಪ್ಪತ್ತೊಂದು ವರ್ಷದವರೆಗೂ ಅದನ್ನು ಹಾಗೆ ಬಂಡವಾಳವನ್ನು ಮುಂದುವರಿಸ್ಕೊಂಡು ನೀವು ಹೋದ್ರೆ ಅಂದರೆ ಆಗಿನ್ನೂ ಹೆಚ್ಚಿನ ಮೊತ್ತ ಮಗುವಿಗೆ ಬರ್ತದೆ.
ಸಿಗುತ್ತೆ.
ಅವಾಗಲೂ ಅಷ್ಟೇ, ಮಗುವಿಗೆ ಬೇಕಾದರೆ ಮದುವೆಗೆ ಬೇಕಾದ್ರೂ ಖರ್ಚು ಮಾಡಿ, ಉನ್ನತ ವ್ಯಾಸಂಗಕ್ಕಾದರೂ ಖರ್ಚು ಮಾಡಿ, ಅವಳು ಉದ್ಯೋಗ ಮಾಡ್ತೀನಿ ಅಂದರೆ ಉದ್ಯೋಗಕ್ಕಾದರೂ ಮಾಡ್ಕೊಳ್ಳಿ, ಅಥವಾ ಅದನ್ನೇ ಬಂಡವಾಳವಾಗಿ ಇಟ್ಕೊಂಡು ಸ್ವಯಂ ಉದ್ಯೋಗನಾದ್ರು ಮಾಡ್ಬೋದು.
ಹ್ಮ್.
ಸೊ ಇದೊಂದು ಉತ್ತೇಜಕ ಪ್ರೋಗ್ರಾಮು, ಒಂದು ಮಗುಗೆ ಮಾತ್ರ ಇದು
ಹ್ಮ್. ಹ್ಮ್. ಸರ್, ಹಾಗಿದ್ರೆ ಈ ಎ ಪಿ ಎಲ್ ಪಡಿತರ ಕಾರ್ಡ್ ಹೊಂದಿರುವಂಥವ್ರು ಈ ಭಾಗ್ಯಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಬರೋದಿಲ್ವಾ?
ಬರೋದಿಲ್ಲ.
ಹ್ಮ್.
ಇದು ಬಿ ಪಿ ಎಲ್ ಫಾ ಫ್ಯಾಮಿಲಿಗೆ ಮಾತ್ರ ಇರುವಂಥದ್ದು, ಎ ಪಿ ಎಲ್ಗೆ ಬರೋದಿಲ್ಲ.
ಹ್ಮ್.
ಎ ಪಿ ಎಲ್ ಅವ್ರು ಬೇರೆ ಆರ್ ಡಿ ಮಾಡ್ಕೋಬೋದು, ಬೇರೆ ಯಾವ್ದಾದ್ರು ಸ್ಕೀಮಲ್ಲಿ ಅವ್ರು ಸುಕನ್ಯಾ ಸಮೃದ್ಧಿಯಲ್ಲಿ ಮಾಡ್ಕೋಬೋದು, ಅದಕ್ಕೆ ಅವ್ರು ಹಾಕ್ಕೋಬೋದು, ಬಂಡವಾಳ ತೊಡಗಿಸ್ಕೋಬೋದು.
ಹ್ಮ್. ಹಾಂ, ಇಲ್ಲ ಈ ಸುಕನ್ಯಾ ಸಮೃದ್ಧಿ ಮಾಡ್ಕೋಬೋದು. ಹ್ಮ್. ಹ್ಮ್.
ಈಲ್ಡ್ ಚೆನ್ನಾಗಿದೆ, ಅದಕ್ಕೆ ಬಡ್ಡಿ, ವಾರ್ಷಿಕ ಬಡ್ಡಿ ಸಿಗುವ ಪ್ರಮಾಣ ಚೆನ್ನಾಗಿದೆ ಬೇರೆ ಯೋಜನೆಗಳಿಗಿಂತ.
ಹಾಂ. ಹ್ಮ್.
ಹಾಗಾಗಿ ಸುಕನ್ಯಾ ಸಮೃದ್ಧಿ ಯೋಜನೆಗೆ ಹೋಗೋದು ಒಳ್ಳೆಯದು. ಮತ್ತು ಅವ್ರಿಗೆ ಆದಾಯ ತೆರಿಗೆಯಲ್ಲಿ ವಿನಾಯಿತಿ ಇದೆ, ಆದಾಯ ತೆರಿಗೆಯಲ್ಲಿ ವಿನಾಯಿತಿ ಇದೆ.
ಹ್ಮ್. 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 ಹ್ಮ್.
ಒಂದು ಮಗುವಿಗೆ ಅವ್ರ ತಂದೆ ತಾಯಿ ಯಾರಾದರೂ ಒಬ್ಬರು ಬಂಡವಾಳ ಹಾಕ್ಬೋದು, ಅಷ್ಟಿಬ್ಬರು ಹಾಕೋಕ್ಕಾಗಲ್ಲ.
ಹ್ಮ್.
ಅದಕ್ಕೂ ಅಷ್ಟೇ ಆಧಾರ್ ಕಾರ್ಡ್ ಮಸ್ಟ್, ಮತ್ತು ಜನನ ಪ್ರಮಾಣ ಮಾತ್ರ ಬೇಕೇ ಬೇಕು.
ಹ್ಮ್. ಹ್ಮ್. ಸರ್, ಈಗ ಆ ಮಗು, ಹೆಣ್ಣು ಮಗು ಹುಟ್ಟಿದ ನಂತರ ಈ ಭಾಗ್ಯಲಕ್ಷ್ಮಿ ಬಾಂಡನ್ನು ಪಡೆದು ಆ ಮಗುವಿಗೆ ಹದಿನೆಂಟು ವರ್ಷ ತುಂಬಿದೆ, ಆ ಬಾಂಡ್ ಅವರ ಬಳಿ ಇದೆ. ತದನಂತರ ಹದಿನೆಂಟು ವರ್ಷದ ತುಂಬಿದ ನಂತರ ಆ ಮೆಚುರಿಟಿ ಅಮೌಂಟ್ ಹಣವನ್ನು ಪಡ್ಕೊಳ್ಳೋ ನಿಟ್ಟಿನಲ್ಲಿ ಪೋಷಕರು ಎಲ್ಲಿ ಆ ಬಾಂಡನ್ನು ಒಪ್ಪಿಸಬೇಕಾಗುತ್ತೆ sir?
Very simple. L I C ಎಲ್ಲ ತಾಲೂಕುಗಳಲ್ಲಿ ಎಲ್ ಐ ಸಿ ಕೇಂದ್ರಗಳಿದೆ.
ಹಾಂ.
ಅವರ ವ್ಯವಸ್ಥಾಪಕರು ಇರ್ತಾರೆ ಅಥವಾ ಗ್ರಾಹಕ ಕೇಂದ್ರಗಳಂತ ಮಾಡಿದ್ದಾರೆ, ಅಲ್ಲಿ ಹೋಗಿ ಕೊಟ್ಟರೆ ಸಾಕು, ಎಲ್ಲ ಅಲ್ಲೇ ಇದೆ ನಿಯಮಗಳು.
ಹ್ಮ್. ಹ್ಮ್.
ಆ ನಂಬರ್ ಹಾಕಿದ್ರೆ ಸಾಕು, ಮೆಚ್ಯೂರಿಟಿ ಆಗಿದೆ ಅಂತ ಅಲ್ಲಿ I C ಟಿನಲ್ಲಿ ಬಂದ್ಬಿಡುತ್ತೆ.
ಹ್ಮ್.
ಸೊ ನಿಮ್ಮದು ಲೇಟೆಸ್ಟ್ ಕೆ ವೈ ಸಿ ತೊಗೊಳ್ತಾರೆ, ಯಾವ ಬ್ಯಾಂಕು ಏನು ಅಂತ ಆ ಮಾಹಿತಿ ಅಲ್ಲಿ ಕೊಟ್ಬಿಟ್ರೆ ಸಾಕು.
ಹ್ಮ್.
ಅದೊಂದು ಎರಡು ಮೂರು ದಿನ ಆಗುತ್ತೆ, ಪ್ರೋಸೆಸ್ ಆಗುತ್ತೆ. ಹದಿನೈದು ದಿನದೊಳಗಡೆ ನಿಮ್ಮ ಖಾತೆಗೆ ಹಣ ಬಂದು ಜಮಾ ಆಗುತ್ತೆ.
ಹ್ಮ್.
ಅದನ್ನು ತುಂಬ ಸರಳೀಕರಣ ಮಾಡಿಬಿಟ್ಟಿದ್ದಾರೆ.
ಹ್ಮ್ ಹ್ಮ್.
ಸೊ ಯಾರೂ ಮಧ್ಯದಲ್ಲಿ ಇದನ್ನು ಹಣ ತೊಗೊಳಕ್ಕಾಗೋದಿಲ್ಲ, ಅನ್ಲೆಸ್ ಅಂಟಿಲ್ ದುರುದ್ದೇಶ ಇಲ್ಲ ಅಂದರೆ.
ಹ್ಮ್ ಹ್ಮ್. ಹ್ಮ್.
ದುರುದ್ದೇಶ ಎಲ್ಲಿ ಬರಬೇಕು? ತಂದೆ ತಾಯಿಯಲ್ಲಿ ಮಾತ್ರ ಬರಬೇಕು, ನಿಜ ತಾನೇ?
ಹ್ಮ್. ಹೌದು.
ಅವ್ರ ಮಗು ಮಕ್ಕ ಅವ್ರ್ಯಾಕೆ ದುರುದ್ದೇಶ ಮಾಡ್ತಾರೆ ಅಲ್ವಾ? ಸೊ ಈ ಥರದ ಒಂದು ಕೆಲವು ಒಳ್ಳೆಯ ಫೀಚರ್ಸ್, ಲಕ್ಷಣ, ಗುಣಲಕ್ಷಣಗಳು ಈ ಕಾರ್ಯಕ್ರಮದಲ್ಲಿದೆ.
ಹ್ಮ್ ಹ್ಮ್. ಸರ್, ಈಗ ಕಾರ್ಯಕ್ರಮದ ಕೊನೆಯದಾಗಿ ಒಟ್ಟಾರೆ ಈ ಭಾಗ್ಯಲಕ್ಷ್ಮಿ ಯೋಜನೆಯ ಒಂದು ಸೌಲಭ್ಯವನ್ನು ಪಡ್ಕೊಳ್ಳೋ ನಿಟ್ಟಿನಲ್ಲಿ, ಈ ಲಿಂಗ ತಾರತಮ್ಯವನ್ನು ಹೋಗಲಾಡಿಸೋ ನಿಟ್ಟಿನಲ್ಲಿ ಸಮುದಾಯಕ್ಕೆ ಏನು ಕಿವಿ ಮಾತು ಹೇಳಕ್ಕೆ ಇಷ್ಟಪಡ್ತೀರಾ?
ನೋಡಿ, ಹೆಣ್ಮಕ್ಳು ನಮ್ಮ ದೇಶದ, ನಿಮ್ಮ ಮಕ್ಕಳಲ್ಲ, ದೇಶದ ಆಸ್ತಿ.
ಹ್ಮ್.
ಸ ಸಮಾಜದಲ್ಲಿ ಸಮತೋಲನ ಕಾಯ್ಕೊಳ್ಳಿಕ್ಕೆ, ಸಮಾಜದ ಬೆಳವಣಿಗೆಗೆ ಗಂಡು ಹೆಣ್ಣು ಎರಡೂ ಬೇಕು. ಸೊ ನಮಗೆ ಗಂಡು ಹೆಣ್ಣು ಭೇದ ಭಾವ ಬೇಡ, ಲಿಂಗ ಸಾಮರಸ್ಯ ಬೇಕು. ಸೊ ಈ ಲಿಂಗ ಸೂಕ್ಷ್ಮತೆ ಬೇಕು, ಲಿಂಗ ಸಾಮರಸ್ಯ ಮತ್ತು ಲಿಂಗ ಸೂಕ್ಷ್ಮತೆ. ಇದರಿಂದ ಖಂಡಿತವಾಗಿ ಗಂಡು ಮತ್ತು ಹೆಣ್ಣು ಸಮಾಜದ ಎರಡು ಕಣ್ಣಾಗಿ ಬೆಳೀಲಿಕ್ಕೆ ಸಾಧ್ಯ ಆಗುತ್ತೆ.
ಹ್ಮ್.
ಇನ್ನು ಹೆಚ್ಚು ಸುಭಿಕ್ಷೆ ಹೊಂದ್ಬೋದು ಮತ್ತು ಆರೋಗ್ಯಕರ ಸಮಾಜ ಆಗಲಿಕ್ಕೆ ಕಾರಣ ಆಗುತ್ತೆ.
ಹ್ಮ್.
ಸೊ ದಯಮಾಡಿ ಯಾವುದೇ ಹೆಣ್ಮಗು ಇರಲಿ, ನನ್ನ ಮಗುನೇ ಅಂತಲ್ಲ, ನಮ್ಮ ಪ್ರದೇಶದಲ್ಲಿ ಯಾವುದೇ ಹೆಣ್ಮಗು ಇರಲಿ, ಯಾವುದೇ ಹಂತದಲ್ಲೂ, ಯಾಕಂದರೆ ಅವಳಿಗೆ ದುರ್ಬಲತೆಗಳು ಜಾಸ್ತಿ ಇದೆ, ಏನೋ ಆರೋಗ್ಯವಾಗಿ, ದೈಹಿಕವಾಗಿ ಮತ್ತು ಸಮಾಜದಲ್ಲಿ ಕಟ್ಟುಪಾಡುಗಳಿಂದ ಅವಳಿಗೆ ದುರ್ಬಲತೆಗಳು ಜಾಸ್ತಿ ಇರುವಾಗ ಆಕೆಯ ರಕ್ಷಣೆಗೆ ನಾವು ಮುಂದಾಗಬೇಕು.
ಹ್ಮ್.
ಮತ್ತು ಆಕೆಗೆ ಯಾವ್ಯಾವ ಥರ ಬೆಂಬಲಗಳು ಬೇಕಾಗತ್ತೆ ಅದನ್ನು ವೈಯಕ್ತಿಕವಾಗಿ ಅಥವಾ ಗುಂಪಾಗಿ ಒದಗಿಸ್ಲಿಕ್ಕೆ ನಮ್ಮಲ್ಲಾದ ಕೈಲಾದ ಸಹಾಯನ ಮಾಡಿದ್ರೆ ಖಂಡಿತವಾಗಿ ಅವರುಗಳು ಬೇಗ ಸಶಕ್ತಿಗೊಂಡು ಸಮಾಜಕ್ಕೊಂದು ಆಸ್ತಿ ಆಗ್ತಾರೆ.
ಹ್ಮ್. ಹ್ಮ್.
ಸೊ ದಯಮಾಡಿ ನಿಮ್ಮ ಹೆಣ್ಮಕ್ಳು ನಿಮ್ಮ ಕುಟುಂಬದ ಆಸ್ತಿ ಅಲ್ಲ, ದೇಶದ ಆಸ್ತಿ ಅಂತ ನೀವೆಲ್ಲ ಪರಿಗಣಿಸಬೇಕು.
ಹ್ಮ್. ಹ್ಮ್. ಬಹಳ ಸಂತೋಷ ಸರ್, ಇಷ್ಟೊತ್ತು ನಮ್ಮ ಸಾಮಾಜಿಕ ಸವಲತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ರಾಜ್ಯ ಸರ್ಕಾರದ ಪ್ರಮುಖವಾದ ಯೋಜನೆಗಳಲ್ಲಿ ಒಂದಾದಂತಹ ಕರ್ನಾಟಕ ಭಾಗ್ಯಲಕ್ಷ್ಮಿ ಯೋಜನೆಯ ಪರಿಚಯ ಆಗಿರ್ಬೋದು, ಅದರ ಹಿನ್ನೆಲೆ ಆಗಿರ್ಬೋದು, ಮತ್ತು ಈ ಯೋಜನೆಯ ಗುರಿ ಉದ್ದೇಶಗಳು, ಮತ್ತು ಈ ಯೋಜನೆಗೆ ಒಳಪಡುವಂತಹ ಅರ್ಹ ಫಲಾನುಭವಿಗಳಾಗಿರ್ಬೋದು, ಈ ಯೋಜನೆಯ ಬಾಂಡನ್ನು ಪಡ್ಕೊಂಡ ನಂತರ ಆ ಹೆಣ್ಣು ಮಗುವಿಗೆ ಹುಟ್ಟಿದಾಗ್ಲಿಂದ ಹದಿನೆಂಟು ವರ್ಷ ತುಂಬ ತನಕ ಏನೇನೆಲ್ಲ ಸೌಲಭ್ಯಗಳನ್ನು ಪಡ್ಕೋಬೋದು ಅನ್ನೋದು ಕುರಿತು, ಜೊತೆಗೆ ಆ ಹದಿನೆಂಟು ವರ್ಷ ತುಂಬಿದ ನಂತರ ಮೆಚುರಿಟಿ ಅಮೌಂಟನ್ನು ಪಡ್ಕೊಂಡು ಏನೆಲ್ಲ ಅನುಕೂಲಗಳನ್ನು ಮಾಡ್ಕೋಬೋದು ಅನ್ನೋದು ಕುರಿತು, ಒಟ್ಟಾರೆಯಾಗಿ ಸಮುದಾಯದಲ್ಲಿ ಲಿಂಗ ತಾರತಮ್ಯವನ್ನು ಹೋಗಲಾಡಿಸೋ ನಿಟ್ಟಿನಲ್ಲಿ, ಒಂದು ಹೆಣ್ಣು ಮಕ್ಕಳನ್ನು ಉತ್ತೇಜಿಸೋ ನಿಟ್ಟಿನಲ್ಲಿ ಈ ಯೋಜನೆ ಎಷ್ಟೆಲ್ಲ ಸಹಕಾರ ಆಗಿದೆ ಅನ್ನೋದು ಕುರಿತು ಒಂದು ಉತ್ತಮವಾದ ಮಾಹಿತಿಯನ್ನು, ಅರಿವನ್ನು ನಮ್ಮ ಕಾರ್ಯಕ್ರಮದ ಮುಖಾಂತರ ಕೇಳುಗ ಸಮುದಾಯದಲ್ಲಿ ತಾವು ಮೂಡಿಸಿದ್ದಕ್ಕೆ, ನಮ್ಮ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ ಸರ್.
ನಮಸ್ಕಾರ.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ನಮ್ಮ ಸಾಮಾಜಿಕ ಸವಲತ್ತು ಕಾರ್ಯಕ್ರಮದಲ್ಲಿ ರಾಜ್ಯ ಸರ್ಕಾರದ ಅತ್ಯುನ್ನತ ಯೋಜನೆಗಳಲ್ಲಿ ಒಂದಾದಂತಹ ಕರ್ನಾಟಕ ಭಾಗ್ಯಲಕ್ಷ್ಮಿ ಯೋಜನೆಯ ಕುರಿತು, ಈ ಯೋಜನೆಯಿಂದ ಆಗುವ ಅನುಕೂಲಗಳ ಕುರಿತು ಇದುವರೆಗೂ ಮಾಹಿತಿಯನ್ನು ಹಂಚಿಕೊಂಡಂಥವರು ರಾಜ್ಯ ಸರ್ಕಾರದ ಯೋಜನೆಗಳ ಸಲಹೆಗಾರರು ಹಾಗೂ ಮಾರ್ಗದರ್ಶಕರಾದಂತಹ ಮೈಸೂರಿನ ಡಾಕ್ಟರ್ ಜಿ ಅಚ್ಯುತರವರವರು. ಇದಾಗಿತ್ತು ಇವತ್ತಿನ ನಮ್ಮ ಸಾಮಾಜಿಕ ಸವಲತ್ತು ಕಾರ್ಯಕ್ರಮ. ಮತ್ತೆ ಮತ್ತೊಂದು ಸಾಮಾಜಿಕ ಸವಲತ್ತು ಕಾರ್ಯಕ್ರಮದಲ್ಲಿ ಮತ್ತೊಂದು ವಿಚಾರದೊಂದಿಗೆ ತಮ್ಮನ್ನು ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ ಕೇಂದ್ರ ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ.
ಸರ್.
ನಮಸ್ಕಾರ.
ಸಾಮಾಜಿಕ ಸವಲತ್ತು
ಸರ್ಕಾರಿ ಇಲಾಖೆಗಳಲ್ಲಿರುವ ಸೇವಾ ಸೌಲಭ್ಯಗಳ ಕುರಿತ ಸರಣಿ ಕಾರ್ಯಕ್ರಮ. ಪ್ರಾಯೋಜಕರು Janadhwani ಸಮುದಾಯ ಬಾನುಲಿ ಕೇಂದ್ರ Saragur.
ತಪ್ಪದೇ ಕೇಳಿ ಪ್ರತಿ ಮಂಗಳವಾರ ಬೆಳಿಗ್ಗೆ ಹತ್ತು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಹಾಗೂ ಗುರುವಾರ ಸಂಜೆ ನಾಲ್ಕು ಗಂಟೆ ಮೂವತ್ತು ನಿಮಿಷಕ್ಕೆ.